ಫೋನನ್ನು ಹಿಂಗೆ ಇಟ್ಕೊಂಡು ಕೆಳಗಡೆ <clears throat> pencil paper ತೊಗೊಂಡು ಹಿಂಗೆ ಬರೆದಿದ್ದೆ ನಮ್ಮಮ್ಮಂಗೆ, ಸಿ ಬಿ ಐ ನನಗೆ ಟ್ವೆಂಟಿ ಫೋರ್ ಅವರ್ಸು ಟ್ರ್ಯಾಕ್ ಮಾಡ್ತಾ ಇದ್ದಾರೆ, ನಾನು ಇದರಲ್ಲಿದ್ದೀನಿ, ನೀವೆಲ್ಲ ನಾರ್ಮಲ್ ಆಗಿರಿ ಅಂತಂದ್ಬಿಟ್ಟು ಅದನ್ನು ಬರ್ದು ಹಿಂಗೆ ಪೇಪರ್ ನಿಂಗೆ ಕೊಟ್ಟಿದ್ದೆ.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಅವ್ರು ಒನ್ ಒನ್ ಮಿನಿಟಿಗೆ ಮೂವ್ ಆಗಬಾರ್ದು ಅಂದಿರಲ್ಲ.
ಹ್ಮ್.
ಯಾಕೆಂದ್ರೆ ಮನೆಯವರು ಬಂದ್ಬಿಟ್ಟು ಹೌದಾ ಏನು ಎತ್ತ ಅಂತ ಫೋನ್ ಮುಂದೆನೇ ವಿಡಿಯೋ ಮುಂದೆ ಕೇಳಿಬಿಟ್ರೆ ಅಂತ.
ಹಾ ಹಾ. ಹ್ಮ್ ಹ್ಮ್.
ಆಮೇಲೆ <clears throat> ಅವನು ಎಷ್ಟು ನಿಜ ಅನ್ನೋಂಗೆ ನಾಲ್ಕು ಜನ ಇನ್ಸ್ಪೆಕ್ಟ್ರ್ ಥರ ಮತ್ತು I D ಕೇಳಿದೆ ನಾನು. ಸರಿ ನೀವು ಸಿ ಬಿ ಐ ಅನ್ನೋದಕ್ಕೆ I D ಅಂದರೆ ಐ ಡಿನೂ ತೋರಿಸಿದ್ರು.
ಓಕೆ.
ಆಮೇಲೆ ನನಗೆ ಫೋನ್ಗೆ <clears throat> ಮೆಸೇಜನ್ನು ಕಳಿಸಿದ್ರು, ಸರ್ಟಿಫಿಕೇಟು, ನನ್ನ ಆಧಾರ್ ನಂಬರು ನನ್ನ ನೇಮು ಹಾಕ್ಬಿಟ್ಟು ಅರೆಸ್ಟ್ ವಾರೆಂಟ್ ಅಂತ, ಅದನ್ನು ಸೀಲು ಸಿಗ್ನೇಚರು ಎಲ್ಲ ಹಾಕ್ಬಿಟ್ಟು ಮುಂಬೈ ಪೊಲೀಸ್ ಆಫೀಸರ್ ಅಂತ ಎಲ್ಲವನ್ನು ಕರೆಕ್ಟಾಗಿ ಹಾಕ್ಬಿಟ್ಟು ಕೊಟ್ಟರು.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್. ಹ್ಮ್ ಹ್ಮ್.
ಆಮೇಲೆ ನನಗೆ ಇವರು ನರೇಶ್ ಗೋಯಲ್ ಅವರ ಕೇಸ್ದನ್ನು ಹಾಕಿದ್ರು, ಇನ್ನೂರ ನಲ್ವತ್ತೇಳು ಜನನ ಯಾರನ್ನಾರನ್ನ ಅರೆಸ್ಟ್ ಮಾಡಿದ್ದೀವಿ ಅಂತ ಅನ್ನೋದು, ಅದರಲ್ಲಿ ಯಾರ್ಯಾರು ತನಿಖೆಗೆ ಒಳಪಡಿಸಿದ್ದೀವಿ ಅನ್ನೋದು ಅದನ್ನೆಲ್ಲ ಹೇಳಿದ್ರು.
ಹ್ಮ್ ಹ್ಮ್. ಹ್ಮ್.
ಆಮೇಲೆ ಅವ್ರ ಹೆಸರನ್ನ ಅವರು ಸಂಜಯ್ ರಾವ್ ಅಂತ ಹೇಳ್ಕೊಂಡಿದ್ರು.
ಹ್ಮ್. ಹ್ಮ್.
ಸರ್ಜಿ ಆಪ್ಕಾ ಶುಭ ನಾಮ್ ಕ್ಯಾ ಹೇ ಅಂತಂದೆ, ಸಂಜಯ್ ರಾವ್ ಹೂಂ, ಆಪ್ ಹಿಂದಿ ಜಾನ್ತೇನಾ, ಹಿಂದಿ ಮೇ ಬಾತ್ ಕೀಜಿಯೆ ಅಂತ ನನಗೆ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್.
ಇಂಗ್ಲೀಷಲ್ಲಿ ಮಾತಾಡ್ತಿದ್ರು.
ಓಕೆ. ಹಾ ಹಾ ಹಾ.
ಆಮೇಲೆ ಹಿಂದಿಲಿ ಮಾತಾಡ್ಬೇಕಾದ್ರೆ ಅವ್ರು ಪೂರ್ತಿ ಕೇಳ್ಕೊಂಡ್ರು, ಆಪ್ಕಾ ಯೇ ಸಬಿ ಟ್ರಸ್ಟ್ ಹೇನಾ, ಆ ರೂಪಾ ಇನ್ನೊಂದು ಆಫೀಸರ್ ಹತ್ರ ತೊಗೊಂಡೋಗಿ ಫೋನ್ ಕೊಟ್ಟರು, ಹಾಂ ರೂಪಾ ಅಯ್ಯರ್ ಕೋ ಮೈ ಜಾನ್ತಾ ಹೂಂ, ಉನ್ಕಾ ಮುಖಪುಟ ಹೇನಾ ಏಕ್ ಫಿಲಮ್ ಉಸ್ಕೋ ದೋ ಅವಾರ್ಡ್ ಬಂದಿತ್ತಲ್ವ, ಎರಡು ಅವಾರ್ಡು ಅವಾಗ ಬಂದಿತ್ತು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಆಮೇಲೆ ಇಂಟರ್ನ್ಯಾಷನಲ್ ಅವಾರ್ಡ್ಸ್ ಬಂತು, she's a gold medalist from London House of Lords, ಆಮೇಲೆ she was working in New York, ಎಲ್ಲ ಗೊತ್ತವ್ರಿಗೆ.
ಎಲ್ಲ. okay. ಓಕೆ, ಎಲ್ಲ ಇನ್ಫಾರ್ಮೇಶನ್ ಕಲೆ ಹಾಕಿ.
ಎಲ್ಲ ಇನ್ಫಾರ್ಮೇಷನ್ ಹೆಂಗೆ ಗೊತ್ತಾಗತ್ತೆ ಅಂದರೆ ನಮ್ಮ ಇಂಡ್ಯಾದಿಂದಾನೇ ಅವ್ರಿಗೆ ಲಿಸ್ಟ್ ಮಾಡಿ ಕಳಿಸ್ತಾರಂತೆ.
ಹ್ಮ್ ಹ್ಮ್ ಹ್ಮ್.
ಈಗ ಫಾರ್ ಎಕ್ಸಾಂಪಲ್ ಏಳು ಕೋಟಿ ಜನ ನಾವಿಲ್ಲಿದ್ದರೆ ಎಲ್ರಿಗೂ ತನಿಖೆ ಆಗಲ್ಲ, ನಿಮಗೆ ಸೆಲೆಕ್ಟೆಡ್ ಜನರದ್ದು ಒಂದು ಲಿಸ್ಟ್ ಮಾಡಿ ಇಂಡ್ಯಾದಿಂದಾನೇ ಕಳಿಸ್ತಾರಂತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ನೀವು ಇಂಥವ್ರಿಗೆಲ್ಲ ಕಾಲ್ ಕಾಲ್ ಮಾಡಿ ದುಡ್ಡು ಕಿತ್ಕೋಬೋದು.
ಹ್ಮ್.